ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಒಂದು ಲೇಟೆಸ್ಟ್ ಅಪ್ಡೇಟ್ ಇದೆ. ಸೊ ಡೇಟ್ ಅಬ್ಸರ್ವ್ ಮಾಡಿ ಮೊದಲು seventh October two thousand twenty four ಅಂತ ಇದೆ. ಆ್ಯಂಡ್ ಇವತ್ತು ಬಂದಿರತಕ್ಕಂಥ ಒಂದು ಸುದ್ದಿ ಇದು. ನೋಡಿ, ಇಲ್ಲಿ ಹೆಡ್ಡಿಂಗಲ್ಲಿ ಏನು ಮೆನ್ಷನ್ ಮಾಡಿದ್ದಾರೆ, ಶಿಕ್ಷಕ ಹುದ್ದೆ ಆಕಾಂಕ್ಷಿಗಳಿಗೆ ಗುಡ್ ನ್ಯೂಸ್ ಅಂತ ಇದೆ. ಶೀಘ್ರವೇ ಐದು ಸಾವಿರದ ಎಂಟುನೂರು ಶಿಕ್ಷಕರ ನೇಮಕಾತಿ. ಈಗಾಗಲೇ ನಿಮಗೆಲ್ಲ ಮಾಹಿತಿ ಇರೋ ಹಾಗೆ ಕೆ ಕೆ ಭಾಗದಲ್ಲೂ ಕೂಡ ಒಂದಷ್ಟು ಟೀಚರ್ ರಿಕ್ರೂಟ್ಮೆಂಟ್ ಮಾಡಬೇಕು ಅಂತಕ್ಕಂಥ ಸುದ್ದಿಗಳು, ಅದರ ಪ್ರಕ್ರಿಯೆಗಳು ಈಗ ಆರಂಭ ಆಗಿದೆ. ಈಗ ಅವೆಲ್ಲವೂ ಕೂಡ ಸಾಕಷ್ಟು ರೀತಿಯಲ್ಲಿ ಅದು ಸದ್ದು ಮಾಡ್ತಾ ಇದೆ. ಈಗ ಮಧು ಬಂಗಾರಪ್ಪನವರಂತೂ ಯಾವುದೇ ಸಭೆಗಳಾಗಲಿ, ಸಮಾರಂಭಗಳಾಗಲಿ ಅಥವಾ ಉದ್ಘಾಟನೆ ಏನಾದರೂ ಉದ್ಘಾಟನೆ ಮಾಡ್ತಕ್ಕಂಥ ಪ್ರೋಗ್ರಾಮ್ಸ್ಗೆ ಇನ್ವೈಟ್ ಆದಾಗಲಿಲ್ಲ, ಅಲ್ಲಿ ಏನಾದರೂ ಮೀಡಿಯಾದವರಾಗಿರ್ಬೋದು ಅಥವಾ ಈ ಪತ್ರಿಕಾ ಮಾಧ್ಯಮದವರು ಏನಾದರೂ ಪ್ರಶ್ನೆಯನ್ನು ಕೇಳಿದಾಗ ಸಹಜವಾಗಿ ಇದನ್ನು ಹೇಳ್ತಾ ಇದ್ದಾರೆ. ಈಗ ಯಾವಾಗ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಟೀಚರ್ ರಿಕ್ರೂಟ್ಮೆಂಟ್ ಮಾಡಬೇಕು ಅಂತಕ್ಕಂಥದ್ದು ಆಯ್ತಲ್ಲ, ಅಲ್ಲಿಂದ ಆ್ಯಂಡ್ ಈವನ್ ಟಿಲ್ ಟು ಇಲ್ಲಿವರೆಗೂ ಕೂಡ ಅದನ್ನು ಹೇಳ್ತಾ ಇದ್ದಾರೆ. ಈಗ ನೋಡೋಣ ಏನಿದೆ ಅಂತ. ಇಲ್ಲಿ ಶಿಕ್ಷಕ ಹುದ್ದೆ ಆಕಾಂಕ್ಷಿಗಳಿಗೆ ರಾಜ್ಯ ಸರ್ಕಾರವು ಸಿಹಿ ಸುದ್ದಿಯನ್ನು ನೀಡಿದ್ದು, ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಐದು ಸಾವಿರದ ಎಂಟುನೂರು ಶಿಕ್ಷಕರನ್ನು ಶೀಘ್ರವೇ ನೇಮಕ ಮಾಡಲಾಗುವುದು ಎಂದು ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ತಿಳಿಸಿದ್ದಾರೆ. ಸೊ ನಿನ್ನೆ ಒಂದು ವಿಡಿಯೋನ ಅಪ್ಡೇಟ್ ಮಾಡಿದೆ ನಾನು. ಅಂದರೆ ಅವರು ಏನು ಹೇಳಿದರು ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ, ಯಾರೋ ಪುಣ್ಯಾತ್ಮ ಫೇಕ್ ನ್ಯೂಸ್ ಹಾಗೆ ಹೇಗೆ ಅಂತ ಹೇಳಿದರು, ನಮ್ಗೆ ಗೊತ್ತಿಲ್ಲ ಅವರು, ಯಾಕೆಂದರೆ ಡೈಲಿ ಅಪ್ಡೇಟ್ಸ್ ನೋಡ್ತಾ ಇರಬೇಕು, ಆಯಿತಾ. ಯೂಶ್ವಲಿ ಕೆಲವೊಂದು ಸೊ ನಾನೇ ಮಾಡಿರ್ತಕ್ಕಂಥ ಪ್ರೀವಿಯಸ್ ವೀಡಿಯೋಸನ್ನು ಯಾಕೆ ರೀ ಅಪ್ಲೋಡ್ ಮಾಡ್ತೀನಿ ಅಂದರೆ ಅದು ನಿಮಗೆ ಎಲ್ಲ ಅವಧಿಗೂ ವ್ಯಾಲಿಡ್ ಆಗಿರುತ್ತೆ. ಫಾರ್ ಎಕ್ಸಾಂಪಲ್, ಈಗ ನಿಮಗೆ ಎಚ್ ಎಸ್ ಟಿ ಆರ್ಗೆ ಸಂಬಂಧಪಟ್ಟಂಥ ಸಿಲೆಬಸ್ ಬಗ್ಗೆ ನಾವು ಏನು ಪ್ರೀವಿಯಸ್ ಇಯರ್ಸಲ್ಲಿ ಏನು ಕಂಡಕ್ಟ್ ಮಾಡಿದ್ರು ಅದನ್ನು ಇಟ್ಕೊಂಡು ವೀಡಿಯೋ ಮಾಡಿರ್ತೀವಿ ನಾವು. ಅಂದರೆ ಒಂದು ಐಡಿಯಾ ಕ್ರಿಯೇಟ್ ಆಗಲಿ ಅಂತ ತುಂಬ ಜನ ಕೇಳ್ತಾ ಇದ್ದಾರೆ, ಎಚ್ ಎಸ್ ಟಿ ಆರ್ ಮಾಡಿದ್ರೆ ಯಾವ ಥರ ಇರುತ್ತೆ ಸಿಲೆಬಸ್ ಅಂತ ನಮಗೊಂದು ಐಡಿಯಾ ಎಲ್ಲ ಮಾಡಿ ಅಂತ. ಹಾಗಾಗಿ ಅವುಗಳನ್ನು ಆ್ಯಂಡ್ ಮತ್ತೊಮ್ಮೆ ನವೆಂಡ್ ದಿನ ಅದನ್ನು ಅಪ್ಲೋಡ್ ಮಾಡ್ತಾ ಇರ್ತೀವಿ. ಹಾಗೆಯೇ ಟಿ ಇ ಟಿಗೆ ಸಂಬಂಧಪಟ್ಟಂಥ ವಿಷಯಗಳಂತೂ ನಿಮಗೆ ಎವ್ರಿ ಟರ್ಮಲ್ಲೂ ಬೇಕಾಗುತ್ತೆ. ಅದು ಯಾವ ರೀತಿ ಓದಬೇಕು, ಪ್ರಿಪ್ರೇಷನ್ ಹೆಂಗೆ, ಕ್ವಶನ್ ಪೇಪರ್ಸನ್ನು ಯಾವ ಥರ ಅದನ್ನು ಬಿಡಿಸ್ಕೊಳ್ಬೇಕು, ಇವೆಲ್ಲ ನಾವು ನವೆಂಡ್ ದಿನ ಹಾಕ್ತಾ ಇರ್ತೀವಿ. ಹಾಗಾಗಿ ತುಂಬ ಜನರಿಗೆ ಯೂಸ್ ಆಗಲಿ ಅಂತ ಅಷ್ಟೇ ಅದನ್ನು, ಆಯಿತಾ. ಸೊ ನೋಡೋಣ ಮುಂದುವರೆದಂತೆ ಇನ್ನೂ ಏನು ಹೇಳಿದ್ದಾರೆ ಇದಕ್ಕೆ ಸಂಬಂಧಪಟ್ಟಾಗೆ ಅಂತ. ನೋಡಿ, ಇಲ್ಲಿ ಹೇಳಿದ್ದಾರೆ, ಇಲ್ಲಿ ಮೈಸೂರಿನ ಕಲಾಮಂದಿರದಲ್ಲಿ ನಾಡಹಬ್ಬ ದಸರಾ ಮಹೋತ್ಸವ ಅಂಗವಾಗಿ ಮಹಿಳಾ ಮತ್ತು ಮಕ್ಕಳ ದಸರಾ ಉಪಸಮಿತಿ ಭಾನುವಾರ ಆಯೋಜನೆ ಮಾಡಿದಂಥ ಮಕ್ಕಳ ದಸರಾ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದಂಥ ಏನು ಹೇಳಿದ್ದಾರೆ, ಈ ಬಾರಿ ಹನ್ನೆರಡು ಸಾವಿರ ಶಿಕ್ಷಕರ ನೇಮಕ ಮಾಡಲಾಗಿದೆ. ಅಂದರೆ ಯೂಶಲಿ ಅದೇ ಈಗ ಏನು G P T exam conduct ಆಗಿ ಅದು ಒಂದಷ್ಟು ಸಮಸ್ಯೆಗಳಾಗಿ ಪೂರ್ಣ ಪ್ರಮಾಣದಲ್ಲಿ ಕಂಪ್ಲೀಟ್ ಆಗ್ತಾ ಇದೆ. ಈಗ ಅದನ್ನೇ ಅವರು ಈಗ ಹೇಳ್ತಾ ಇದ್ದಾರೆ, ಈಗ ನಾವು ಬಂದ ಮೇಲೆ ಟ್ವೆಲ್ ಟ್ವೆಲ್ ತೌಸಂಡ್ ಮಾಡಿದ್ದೀವಿ ಅಂತ. ಕಲ್ಯಾಣ ಕರ್ನಾಟಕದಲ್ಲಿ ಐದು ಸಾವಿರದ ಎಂಟುನೂರು ಶಿಕ್ಷಕರ ನೇಮಕಾತಿ ಮಾಡುವ ಪ್ರಕ್ರಿಯೆ ಆರಂಭವಾಗಿದೆ. ಈಗ ಪ್ರಕ್ರಿಯೆ ಆರಂಭವಾಗಿದೆ ಅಂತ ಹೇಳ್ತಾ ಇದ್ದಾರೆ, ಬಟ್ ಅದರ ಪ್ರೊಸೀಜರ್ ಎಲ್ಲಿಗೆ ರೀಚ್ ಆಗ್ತಾ ಇದೆ, ಏನಾಗ್ತಾ ಇದೆ, ಏನು ನಡೀತಾ ಇದೆ, ಇದು ಗೊತ್ತಿರಬೇಕು. That is very important. ಯಾಕಂದರೆ ಈಗ ತುಂಬ ಜನ ಅಭ್ಯರ್ಥಿಗಳು ಅಥವಾ ಟೀಚರ್ ಆಸ್ಪಿರೆಂಟ್ಸ್ ಕೇಳ್ತಕ್ಕಂಥ ಒಂದು ತುಂಬ ಮೋಸ್ಟ್ ಡಿಮಾಂಡೆಡ್ ಕ್ವಶನ್ಸ್ ಏನಪ್ಪ ಅಂದರೆ, ಈಗ ನೀವು ಪ್ರಕ್ರಿಯೆ ಆರಂಭ ಮಾಡಿದೀವಿ ಅಂತ ಹೇಳ್ತಾ ಇದ್ರಲ್ಲ, ಅದು ಎಲ್ಲಿವರೆಗಿದೆ ಈಗ, ಸೊ ಯಾವ ಸ್ಟೇಜಲ್ಲಿ ಆ ಪ್ರಕ್ರಿಯೆ ಆರಂಭ ಆಗಿದೆ ಅಂದರೆ ಪ್ರತಿಯೊಂದು ಮೊಮೆಂಟಲ್ಲೂ ಕೂಡ ಅಥವಾ ನಿಮ್ಮ ಟ್ವಿಟರ್ ಖಾತೆಯಿಂದನೋ ಅಥವಾ ಇಲಾಖೆಯಿಂದನೋ ಒಂದೊಂದು ಜ್ಞಾಪನಾ ಪತ್ರದಾಗಲಿ ಅಥವಾ ಪ್ರಕಟಣೆಯಲ್ಲಾಗಲಿ ನೀವು ರಿಟರ್ನ್ ಡಾಕ್ಯುಮೆಂಟ್ಸಲ್ಲಿ ಡಿಸ್ಕ್ಲೋಸ್ ಮಾಡದೆ ಆದರೆ ನಮಗೆ ಅದರ ಪ್ರಕ್ರಿಯೆಗಳು ಎಲ್ಲಿ ನಡೀತಾ ಇದೆ, ಯಾವ ಸ್ಟೇಜಲ್ಲಿದೆ ಅಂತ ಗೊತ್ತಾಗುತ್ತೆ ಅಂತಕ್ಕಂಥದ್ದು ತುಂಬ ಜನ ಕೇಳ್ತಾ ಇದ್ದಾರೆ. ಹಾಗಾಗಿ ಸೊ ಏನು ಮಾಡಬೇಕು ಅವರು ಪ್ರತಿ ಮೂಮೆಂಟಲ್ಲೂ ಕೂಡ, usually B J P government ಇದ್ದಾಗ ನಾವೇನು ಫೇವರಾಗಿ ಟಾಕ್ ಮಾಡ್ಲಿಕ್ಕೆ ಹೋಗಲ್ಲ. ಯಾಕೆಂದರೆ ಈಗ ಕಳೆದ ವರ್ಷಗಳಲ್ಲಿ ನಾವು ಮಾಡಿದಂಥ ವಿಡಿಯೋಗಳು ನೋಡಿಬಿಟ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ. ಈಗ ಬಿ ಸಿ ನಾಗೇಶ್ ಅವರು ಯಾವುದೇ ಮೂಮೆಂಟಲ್ಲೂ ಟೀಚರ್ ರಿಕ್ರೂಟ್ಮೆಂಟ್ ಮಾಡಬೇಕಾದ್ರೆ ಅಥವಾ ಒಂದು T E T result disclose ಮಾಡಬೇಕಾದ್ರೆ ಆ್ಯಂಡ್ ಬಿಫೋರ್ that ಅವರ ಅಫಿಷಿಯಲ್ ಟ್ವಿಟರ್ ಖಾತೆಯಿಂದ ಒಂದಷ್ಟು ಹಿಂಟ್ ಕೊಡ್ತಾಯಿದ್ರು, ನಾವು ಈ ಡೇಟಿಗೆ ಟಿ ಇ ಟಿ ರಿಸಲ್ಟ್ ಬಿಡ್ತೀವಿ, ಸೊ ನಾವು ಈ ಡೇಟಿಗೆ G P S T notification ಮಾಡ್ತೀವಿ, ನಾವು ಇಂಥ ಒಂದು ಡೇಟ್ಗೆ first one is to one provisional selection ಲಿಸ್ಟನ್ನು ಬಿಡ್ತೀವಿ ಅಥವಾ ಒನ್ is to two ಬಿಡ್ತೀವಿ. ಅಂದರೆ ಏನೇ ಮಾಡಬೇಕಾದ್ರೂ ಅಪ್ಕಮಿಂಗ್ ಡೇಸಲ್ಲಿ ಆ್ಯಂಡ್ ಬಿಫೋರ್ that ಅವ್ರು ಇನ್ಫಾರ್ಮ್ ಮಾಡ್ತಾ ಇನ್ಫಾರ್ಮ್ ಮಾಡ್ತಾಯಿದ್ರು ಅವರ ಅಫಿಷಿಯಲ್ ಟ್ವಿಟರ್ ಖಾತೆಯಿಂದಾಗಿ. ಹಾಗಾಗಿ ಅದೇ ಮಾದರಿಯಲ್ಲಿ ಇವರು ಮಾಡಿದ್ರೆ ಸಮ್ವೇರ್ ಎಲ್ಲೋ ಒಂದು ಕಡೆ ಓ ಈ ಹಂತದಲ್ಲಿದೆ ಟೀಚರ್ ರಿಕ್ರೂಟ್ಮೆಂಟ್ ಪ್ರೊಸೀಜರ್ ಅಂತ ಅಭ್ಯರ್ಥಿಗಳು ಅದನ್ನು ಒಂದು ಬಿಲೀವ್ ಮಾಡ್ಬೋದು. ನೋಡಬೇಕು ಇವೆಲ್ಲವೂ ಯಾವಾಗ ಸಾಧ್ಯ ಆಗುತ್ತೆ ಅಂತ. ಇನ್ನು ಕೊನೆ ಪ್ಯಾರಾಗ್ರಾಫಲ್ಲಿ ಸರ್ಕಾರಿ ಶಾಲೆಗಳಿಗೆ ಸಾಕಷ್ಟು ಮಕ್ಕಳು ದಾಖಲಾಗ್ತಾ ಇದ್ದಾರೆ, ಸರ್ಕಾರಿ ಶಾಲೆಗಳಲ್ಲಿ ಅನೇಕ ಕೊರತೆ ಇದ್ದರೂ ವಿಶ್ವಾಸ ಕಳ್ಕೊಂಡಿಲ್ಲ, ಸರ್ಕಾರಿ ಶಾಲೆಗಳಲ್ಲಿ ಉತ್ತಮ ಶಿಕ್ಷಕರಿದ್ದಾರೆ, ಮೂಲ ಸೌಲಭ್ಯ ಕಲ್ಪಿಸುವ ನಿಟ್ಟಿನಲ್ಲಿ ಅನೇಕ ಕ್ರಮ ಕೈಗೊಳ್ಳಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಸರ್ಕಾರಿ ಶಾಲೆಗಳದ್ದು ಬಹುದೊಡ್ಡ ಸಮಸ್ಯೆ ಏನಪ್ಪ ಅಂದರೆ ಈ ಸಾಧ್ಯವಾದಷ್ಟು ಕೆಲವೊಂದು ಇಲಾಖೆ ಕಾರ್ಯಕ್ರಮಗಳನ್ನು ಕಡಿಮೆ ಮಾಡಬೇಕು. ಏನಾಗ್ಬಿಡುತ್ತೆ, ಮ್ಯಾಕ್ಸಿಮಮ್ ಟೈಮಲ್ಲಿ ಸ್ಪೆಂಡ್ ಆಗಿಬಿಡುತ್ತೆ ಎಲ್ಲ. ಈಗೇನಾಗ್ಬಿಟ್ಟಿದೆ, ಒಂಥರ ಫೋಟೋ ಸೆಷನ್ ಆಗಿಬಿಟ್ಟಿದೆ, ಸರ್ಕ್ಯುಲರ್ ಹಾಕ್ಬಿಡ್ತಾರೆ, ಮಾಡಬೇಕು, ಅದು ಏನು ಅದರಲ್ಲಿ ಯಾವುದೇ ವ್ಯಾಲ್ಯೂಸ್ ಇರಲ್ಲ, ಏನೋ ಮಾಡಬೇಕು, ಫೋಟೋ ಹಾಕಬೇಕು, ಸ್ಕೂಲ್ ನೇಮ್ ಮೆನ್ಷನ್ ಮಾಡಬೇಕು, ಹಿಂಗಾಗ್ಬಿಟ್ಟಿದೆ ಈಗ. ಸೊ ಎಲ್ಲೋ ಒಂದು ಕಡೆ ಸಮ್ವೇರ್ ವಿದ್ಯಾರ್ಥಿಗಳಿಗೆ ಪಾಠ ಹೋಗ್ತಾ ಇರ್ತಿದೆ, ಬೇರೆ ಸ್ಕಿಲ್ಸನ್ನು ಅವರಿಗೆ ನಾವು ಕಲಿಸ್ಲಿಕ್ಕಾಗಲ್ಲ, ಹೀಗೆಲ್ಲ ತುಂಬ ಇರುತ್ತೆ ಚಾಲೆಂಜಸ್ಸು. ಹಾಗಾಗಿ ಸರ್ಕಾರಿ ಶಾಲೆಗಳ ದಾಖಲಾತಿ, ಅಲ್ಲಿನ ಗುಣಮಟ್ಟದ ಶಿಕ್ಷಣ ಕೆಲವೊಂದು ವಿಷಯಗಳಿಗೆ ಮಾತ್ರ ಸೀಮಿತ ಆಗಿರ್ಲಿಕ್ಕೆ ಸಾಧ್ಯ ಇಲ್ಲ. ಅಂದರೆ ಸಾಕಷ್ಟು ಸಮಸ್ಯೆಗಳಿರುತ್ತೆ. ಅವೆಲ್ಲವನ್ನು ಸಂಬಂಧಪಟ್ಟಂಥ ಇಲಾಖೆಗಳು ಕೂತ್ಕೊಂಡು ಸಭೆ ಮಾಡಿ ಡಿಸ್ಕಷನ್ಸ್ ಮಾಡಿ ಯಾವುದನ್ನು ಅಲ್ಲಿ ಕೊಡಬೇಕಾಗತ್ತೆ, ಇಡೀ ಅಕಾಡೆಮಿಕ್ ಇಯರು ಯಾವುದನ್ನು ತೆಗಿಬೇಕು, ಇವೆಲ್ಲವನ್ನು ಕೂತ್ಕೊಂಡು ಕೂಲಂಕುಷವಾಗಿ ಡಿಸ್ಕಸ್ ಮಾಡಿ ಒಂದು ಅಂತಿಮ ತೀರ್ಮಾನವನ್ನು ತಗೊಳ್ಬೇಕು. ಅವಾಗ I think ಹೊರೆ ಆಗಲ್ಲ. ಅಂದರೆ ಈ ಪ್ರೈಮರಿ ಲೆವೆಲಲ್ಲಿ ಏನಾಗುತ್ತೆ ಅಂದರೆ ಮ್ಯಾಕ್ಸಿಮಮ್ ಮಕ್ಕಳು ಟೀಚರ್ ಜೊತೆ ಇರಬೇಕು ಅಲ್ವಾ. ಸೊ ತುಂಬ ಜನ ಹೇಳ್ತಾ ಇರ್ತಾರೆ ಟೈಮೇ ಸಿಗಲ್ಲ ನಮಗೆ ಪಾಠಗಳು ಮಾಡಲಿಕ್ಕೆ ಅಂತ. ಅಂದರೆ ಹೇಳಿದ್ನಲ್ಲ ಆವಾಗಲೇ, ಕೆಲವೊಂದು ಸಡನ್ ಪ್ರೋಗ್ರಾಮ್ಸನ್ನ ಹಾಕ್ಬಿಡ್ತಾರೆ ಡಿಪಾರ್ಟ್ಮೆಂಟಿಂದ, ಇವೆಲ್ಲ ಇರುತ್ತೆ. ತುಂಬ ಟೈಮ್ ಅಂತೂ ಅದಕ್ಕೆ ಗೊತ್ತಿಲ್ಲದೇ ಹೋಗ್ತಾ ಇರುತ್ತೆ ಟೈಮು. ಅವಾಗ ಅನಿಸುತ್ತೆ ಎಷ್ಟೋ ಸಿಲೆಬಸ್ ಉಳ್ಕೊಂಡಿರುತ್ತೆ, ಮಾಡಲಿಕ್ಕಾಗಲ್ವಲ್ಲ ಅಂತ. ಇದ್ರ ಮಧ್ಯದಲ್ಲಿ ಬೇರೆ ಬೇರೆ ಸ್ಕಿಲ್ಸನ್ನು ಮಕ್ಳಿಗೆ ಕಲ್ಸೋಕ್ಕಾಗಲ್ಲ, ಇವೆಲ್ಲ ಚಾಲೆಂಜಸ್ ಇರುತ್ತೆ. ಹಾಗಾಗಿ ಯಾವುದು ಮುಖ್ಯ, ಸೊ ಬೇಡವಾಗಿರೋದು ಯಾವುದು, ಇವೆಲ್ಲವನ್ನು ತೆಗೆದ್ರೆ ಸರ್ಕಾರ ಬಹುತೇಕ ಪ್ರೈಮರಿ ಲೆವೆಲಲ್ಲಿ ಮಕ್ಕಳನ್ನ ತುಂಬ ಚೆನ್ನಾಗಿ ಟ್ರೈನಪ್ ಮಾಡಲಿಕ್ಕೆ, ಅವರನ್ನು ಸ್ಕಿಲ್ಸನ್ನು ಕಲಿಸ್ಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಟ್ಟಕ್ಕಾಗುತ್ತೆ. ನೋಡಬೇಕು ಇವೆಲ್ಲ ಯಾವ ಕಾಲಕ್ಕಾಗುತ್ತೋ ಗೊತ್ತಿಲ್ಲ. ಈಗ ಕೆ ಕೆ ಭಾಗದ ಒಂದು ಟೀಚರ್ ರಿಕ್ರೂಟ್ಮೆಂಟ್ ಪ್ರಕ್ರಿಯೆಯನ್ನು ಆರಂಭ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ I don't know ಅದರ ಪ್ರಕ್ರಿಯೆಗಳು ಎಲ್ಲಿವರೆಗೆ ರೀಚ್ ಆಗಿದೆ ಅಂತ ತಿಳ್ಕೊಳ್ಳೋ ಪ್ರಯತ್ನ ನಾವು ಮಾಡ್ತೀವಿ. ನೋಡೋಣ, ನಾನು ಎಲ್ಲ ಕಡೆ ನೋಡ್ತಾ ಇರ್ತೀನಿ ಎಲ್ಲೆಲ್ಲಿ ಅದಕ್ಕೆ ಸಂಬಂಧಪಟ್ಟಾಗಿರೋ ಹಿಂಟ್ ಸಿಗುತ್ತಾ ಅಂತ. ಹಾಗೇನಾದರೂ ನಮಗೆ ಅವೈಲೇಬಲ್ ಆದರೆ ಖಂಡಿತವಾಗ್ಲೂ ನಮ್ಮ ಟೆಲಿಗ್ರಾಮ್ ಚಾನಲ್ ಕೂಡ ಅಲ್ಲಿ ನಾನು ಅಪ್ಡೇಟ್ಸ್ ಹಾಕ್ತೀನಿ ನಾನು. So thank you so much for watching this video.